ಜಿಲ್ಲೆಯ ಭಾಗದ ರೈತರು ಸೋಯಾವನ್ನ ಬೆಳೆದು ಒಂದು ರೀತಿಯಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಾವಿರಾರು ರೈತರು ಈ ಸೋಯಾ ಬೆಳೆಯನ್ನ ಬೆಳೆದು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಈ ಪರಿಹಾರವನ್ನ ಕೇಳಿದ್ರೆ ಒಂದ್ ಕಡೆ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ ಅಂತ ರೈತರು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಕುರಿತ ಒಂದು ವರದಿ ನಿಮ್ಮ ಮುಂದೆ.
ಬೆಳೆ ಪರಿಹಾರದಲ್ಲಿ ತಾರತಮ್ಯವನ್ನ ಮಾಡಲಾಗ್ತಿದೆ. ಎಲ್ಲರಿಗೂ ಕೂಡ ಸಮಾನವಾಗಿ ಪರಿಹಾರವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಬೆಳಗಾವಿ ಆರ್ ಸಿ ಕಚೇರಿ ಮುಂಭಾಗದಲ್ಲಿ ರೈತರು, ಕರವೇ ಕಾರ್ಯಕರ್ತರು ಜೊತೆಗೆ ವಿವಿಧ ಸಂಘಟನೆಯವರು ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಈ ಬಾರಿ ಸಾಕಷ್ಟು ಬೆಳೆ ಹಾನಿಯಾಗಿದೆ. ಆದರೆ ಬೆಳೆ ಪರಿಹಾರವನ್ನ ಕೊಡುವಲ್ಲಿ ಸಾಕಷ್ಟು ಕೃಷಿ ಇಲಾಖೆಯಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ಜೊತೆಗೆ ಎಂಟುನೂರು ರೈತರ ಪೈಕಿ ಕೇವಲ ಏಳ್ನೂರು ಜನರಿಗೆ ಏನು ಬೆಳೆ ಪರಿಹಾರವನ್ನು ಕೊಟ್ಟಿರುವಂತದ್ದು. ಹೀಗಾಗಿ ತಾರತಮ್ಯವನ್ನು ಎಸಗಲಾಗ್ತಿದೆ. ಸಮಾನವಾಗಿ ಪರಿಹಾರವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ನಮ್ಮ ಜೊತೆಗೆ ಈಗ ಕರವೇ ಕಾ ಏನು ಅಧ್ಯ ಏನು ಕಾರ್ಯದರ್ಶಿ ಅವರು ಇರುವಂತದ್ದು, ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ಪ್ರಮುಖವಾಗಿ ಬೆಳೆ ಪರಿಹಾರದಲ್ಲಿ ತಾರತಮ್ಯ ಆರೋಪ ಕೇಳಿ ಬರ್ತಾ ಇದೆ.
ನಿಜವಾಗ್ಲೂ ಕೂಡ ಆ ಒಂದು ಆಡಳಿತ, ಅಲ್ಲಿ ಇರುವಂತಹ ಆಡಳಿತ ಅಧಿಕಾರಿಗಳು ಬಹಳಷ್ಟು ತಾರತಮ್ಯವನ್ನು ಮಾಡಿರುವಂತದ್ದು. ಒಂದೇ ಜಮೀನು ಅಲ್ಲೇ ಇದೆ, ಬಾಜುಕ್ ಒಂದೇ ಹಾಳಿ ಕೂಡ್ಕೊಂಡು ಒಬ್ರು ಪಕ್ಕಕ್ಕಿದೆ, ಒಬ್ರು ಪಕ್ಕಕ್ಕಿಲ್ಲ, ಒಬ್ರಿಗೆ ಜಮಾ ಮಾಡಿದಾರೆ, ಒಬ್ರು ಜಮಾ ಮಾಡಿಲ್ಲ. ಈ ತರ ತಾರತಮ್ಯ ಮಾಡಿರೋದು ಇವತ್ತು ಪೂರಾ ರೈತರಿಗೆ ಅನ್ಯಾಯ ಆಗಿರುವಂತದ್ದು. ಕೂಡಲೇ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಕೂಡಲೇ ಎಚ್ಚೆತ್ತುಕೊಂಡು ಈ ರೈತರ ಏನು ಪರಿಹಾರಧನ ಇದೆ ಅದನ್ನು ಕೂಡಲೇ ಅವರಿಗೆ ಸರಿಯಾಗಿ ಒದಗಿಸಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ.
ನಮ್ ಜೊತೆಗೆ ರೈತರು ಕೂಡ ಇರುವಂತದ್ದು, ಅವರನ್ನ ಕೂಡ ನಾನು ಮಾತಾಡ್ತೀನಿ. ಅದರ ಎಷ್ಟು ಪರಿಹಾರ ಬಂದಿಲ್ಲ?
ಪರಿಹಾರ ಬಂದಿಲ್ಲ. ಪರಿಹಾರ ಒಂದು ನಾಲ್ಕು ಮಂದಿ ಬಂದ್ರೆ ನಾಲ್ಕು ಮಂದಿ ಬಂದಿಲ್ಲ.
ಸರ್, ಏನ್ ಹೇಳ್ತಾರೆ?
ಈಗ ಏನಾಗೈತ್ರಿ, ಒಂದ ಕುಟುಂಬದಾಗ ಒಬ್ಬರಿಗೆ ಬಂದೈತಿ, ಒಬ್ಬರಿಗೆ ಬಂದಿಲ್ಲ. ಅಂದ್ರೆ ಇವ್ರು ಏನ್ ಮಾಡಿದಾರ್ರಿ, ಸಣ್ಣ ಅಗದಿ ಸಣ್ಣ ಉತ್ತಾರಗಳಿಗೆ ಪರಿಹಾರ ಹಾಕಿದಾರು, ದೊಡ್ಡ ದೊಡ್ಡ ಉತ್ತಾರದವ್ರಿಗೆ ಹಾಕೇ ಇಲ್ಲ.
ಅಂದ್ರೆ ಎಲ್ಲರಿಗೂ ಕೊಡೋದು,
ಎಲ್ಲರಿಗೂ ಕೊಡ್ಬೇಕು. ಕೊಡೋದಾದ್ರ ಒಂದ್ ಎಕರೆ ಇದ್ದವು ರೈತನ, ನೂರ್ ಎಕರೆ ಇದ್ದವು ರೈತನ ರೀ.
ಎಷ್ಟು ಮಂದಿ ಬಂದೈತಿ, ಎಷ್ಟು ಮಂದಿ ಬಂದಿಲ್ಲ?
ನಮ್ಮೂರಲ್ಲಿ ಎಂಟು ನೂರು ಜನ ರೈತ ಖಾತೆಗಳು ಇದ್ರಿ, ಆತರ ಎರಡ್ನೂರು ಜನಕ್ಕೆ ಬಂದೈತಿ, ಇನ್ನು ಆರ್ನೂರು ಜನಕ್ಕೆ ಬಂದೇ ಇಲ್ಲ.
ಇದು ರೈತರು ಹೇಳ್ತಿರುವಂತದ್ದು ಸಮಾನವಾಗಿ ಕೊಡಬೇಕು, ತಾರತಮ್ಯವನ್ನ ಮಾಡಬಾರದು. ಕೇವಲ ಏಳ್ನೂರು ಜನ ರೈತರಿಗೆ ಮಾತ್ರ ಪರಿಹಾರವನ್ನ ಕೊಟ್ಟಿರುವಂತದ್ದು, ಇನ್ನೂ ಆರ್ನೂರು ಜನರಿಗೆ ಬೆಳೆ ಪರಿಹಾರ ಕೊಟ್ಟಿಲ್ಲ. ಅವರಿಗೂ ಕೂಡ ಕೊಡುವಂತ ಕೆಲಸ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಾಂತೇಶ್ ಜೊತೆ ಮಲೇರ್ ಪ್ರಸಾದ್, republic kannada, Belagavi.
ಜಿಲ್ಲೆಯ ಭಾಗದ ರೈತರು ಸೋಯಾವನ್ನ ಬೆಳೆದು ಒಂದು ರೀತಿಯಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಾವಿರಾರು ರೈತರು ಈ ಸೋಯಾ ಬೆಳೆಯನ್ನ ಬೆಳೆದು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಈ ಪರಿಹಾರವನ್ನ ಕೇಳಿದ್ರೆ ಒಂದ್ ಕಡೆ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ ಅಂತ ರೈತರು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಕುರಿತ ಒಂದು ವರದಿ ನಿಮ್ಮ ಮುಂದೆ.
ಬೆಳೆ ಪರಿಹಾರದಲ್ಲಿ ತಾರತಮ್ಯವನ್ನ ಮಾಡಲಾಗ್ತಿದೆ. ಎಲ್ಲರಿಗೂ ಕೂಡ ಸಮಾನವಾಗಿ ಪರಿಹಾರವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಬೆಳಗಾವಿ ಆರ್ ಸಿ ಕಚೇರಿ ಮುಂಭಾಗದಲ್ಲಿ ರೈತರು, ಕರವೇ ಕಾರ್ಯಕರ್ತರು ಜೊತೆಗೆ ವಿವಿಧ ಸಂಘಟನೆಯವರು ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಈ ಬಾರಿ ಸಾಕಷ್ಟು ಬೆಳೆ ಹಾನಿಯಾಗಿದೆ. ಆದರೆ ಬೆಳೆ ಪರಿಹಾರವನ್ನ ಕೊಡುವಲ್ಲಿ ಸಾಕಷ್ಟು ಕೃಷಿ ಇಲಾಖೆಯಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ಜೊತೆಗೆ ಎಂಟ್ನೂರು ರೈತರ ಪೈಕಿ ಕೇವಲ ಏಳ್ನೂರು ಜನರಿಗೆ ಏನು ಬೆಳೆ ಪರಿಹಾರವನ್ನು ಕೊಟ್ಟಿರುವಂತದ್ದು. ಹೀಗಾಗಿ ತಾರತಮ್ಯವನ್ನು ಎಸಗಲಾಗ್ತಿದೆ. ಸಮಾನವಾಗಿ ಪರಿಹಾರವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ನಮ್ಮ ಜೊತೆ ಈಗ ಕರವೇ ಕಾ ಏನು ಅಧ್ಯ ಏನು ಕಾರ್ಯದರ್ಶಿ ಅವರು ಇರುವಂತದ್ದು, ಅವರನ್ನು ಕೂಡ ನಾನು ಮಾತಾಡ್ತೇನೆ. ಸರ್, ಪ್ರಮುಖವಾಗಿ ಬೆಳೆ ಪರಿಹಾರದಲ್ಲಿ ತಾರತಮ್ಯ ಆರೋಪ ಕೇಳಿ ಬರ್ತಾ ಇದೆ.
ನಿಜವಾಗ್ಲೂ ಕೂಡ ಆ ಒಂದು ಆಡಳಿತ ಅಲ್ಲಿ ಇರುವಂತ ಆಡಳಿತ ಅಧಿಕಾರಿಗಳು ಬಹಳಷ್ಟು ತಾರತಮ್ಯವನ್ನು ಮಾಡಿರುವಂತದ್ದು. ಒಂದೇ ಜಮೀನು ಅಲ್ಲೇ ಇದೆ, ಬಾಜುಕ್ ಒಂದೇ ಹಾಳಿ ಕೂಡ್ಕೊಂಡು ಒಬ್ರ ಪಕ್ಕಕ್ಕಿದೆ, ಒಬ್ರ ಪಕ್ಕಕ್ಕಿಲ್ಲ, ಒಬ್ರಿಗೆ ಜಮಾ ಮಾಡಿದಾರೆ, ಒಬ್ರಿಗೆ ಜಮಾ ಮಾಡಿಲ್ಲ. ಈ ತರ ತಾರತಮ್ಯ ಮಾಡಿರೋದು ಇವತ್ತು ಪೂರಾ ರೈತರಿಗೆ ಅನ್ಯಾಯ ಆಗಿರುವಂತದ್ದು. ಕೂಡಲೇ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಕೂಡಲೇ ಎಚ್ಚೆತ್ತುಕೊಂಡು ಈ ರೈತರ ಏನು ಪರಿಹಾರಧನ ಇದೆ ಅದನ್ನು ಕೂಡಲೇ ಅವರಿಗೆ ಸರಿಯಾಗಿ ಒದಗಿಸಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ.
ನಮ್ ಜೊತೆಗೆ ರೈತರು ಕೂಡ ಇರುವಂತದ್ದು, ಅವರನ್ನ ಕೂಡ ನಾನು ಮಾತಾಡ್ತೀನಿ. ಅದರ ಎಷ್ಟು ಪರಿಹಾರ ಬಂದಿಲ್ಲ
ಪರಿಹಾರ ಬಂದಿಲ್ಲ. ಪರಿಹಾರ ಒಂದು ನಾಲ್ಕು ಮಂದಿ ಬಂದ್ರೆ ನಾಲ್ಕು ಮಂದಿ ಬಂದಿಲ್ಲ.
ಸರ್, ಏನ್ ಹೇಳ್ತಾರೆ?
ಈಗ ಏನಾಗೈತ್ರಿ, ಒಂದೇ ಕುಟುಂಬದಾಗ ಒಬ್ಬರಿಗೆ ಬಂದೈತಿ, ಒಬ್ಬರಿಗೆ ಬಂದಿಲ್ಲ. ಅಂದ್ರೆ ಇವ್ರು ಏನ್ ಮಾಡಿದಾರ್ರಿ, ಸಣ್ಣ ಅಗದಿ ಸಣ್ಣ ಉತ್ತಾರಗಳಿಗೆ ಪರಿಹಾರ ಹಾಕಿದಾರು, ದೊಡ್ಡ ದೊಡ್ಡ ಉತ್ತಾರದವ್ರಿಗೆ ಹಾಕೇ ಇಲ್ಲ.
ಅಂದ್ರೆ ಎಲ್ಲರಿಗೂ ಕೂಡ
ಎಲ್ಲರಿಗೂ ಕೊಡ್ಬೇಕು. ಕೊಡೋದಾದ್ರ ಒಂದ್ ಎಕರೆ ಇದ್ದವು ರೈತನ, ನೂರ್ ಎಕರೆ ಇದ್ದವು ರೈತನ ರೀ.
ಎಷ್ಟು ಮಂದಿ ಬಂದೈತಿ, ಎಷ್ಟು ಮಂದಿ ಬಂದಿಲ್ಲ?
ನಮ್ಮೂರಲ್ಲಿ ಎಂಟು ನೂರು ಜನ ರೈತ ಖಾತೆಗಳು ಇದ್ರಿ, ಆತರ ಎರಡ್ನೂರು ಜನಕ್ಕೆ ಬಂದೈತಿ, ಇನ್ನು ಆರ್ನೂರು ಜನಕ್ಕೆ ಬಂದೇ ಇಲ್ಲ.
ಇದು ರೈತರ ಹೇಳ್ತಿರುವಂತದ್ದು ಸಮಾನವಾಗಿ ಕೊಡಬೇಕು, ತಾರತಮ್ಯವನ್ನ ಮಾಡಬಾರದು. ಕೇವಲ ಏಳ್ನೂರು ಜನ ರೈತರಿಗೆ ಮಾತ್ರ ಪರಿಹಾರವನ್ನ ಕೊಟ್ಟಿರುವಂತದ್ದು, ಇನ್ನೂ ಆರ್ನೂರು ಜನರಿಗೆ ಬೆಳೆ ಪರಿಹಾರ ಕೊಟ್ಟಿಲ್ಲ, ಅವರಿಗೂ ಕೂಡ ಕೊಡುವಂತ ಕೆಲಸ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಾಂತೆ ಜೊತೆ ಮಲೇರ್ ಪ್ರಸಾದ್, republic Kannada, Belagavi.
ಜಿಲ್ಲೆಯ ಭಾಗದ ರೈತರು ಸೋಯಾವನ್ನ ಬೆಳೆದು ಒಂದು ರೀತಿಯಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಾವಿರಾರು ರೈತರು ಈ ಸೋಯಾ ಬೆಳೆಯನ್ನ ಬೆಳೆದು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಈ ಪರಿಹಾರವನ್ನ ಕೇಳಿದ್ರೆ ಒಂದ್ ಕಡೆ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ ಅಂತ ರೈತರು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಕುರಿತು ಒಂದು ವರದಿ ನಿಮ್ಮ ಮುಂದೆ.
ಬೆಳೆ ಪರಿಹಾರದಲ್ಲಿ ತಾರತಮ್ಯವನ್ನ ಮಾಡಲಾಗ್ತಿದೆ. ಎಲ್ಲರಿಗೂ ಕೂಡ ಸಮಾನವಾಗಿ ಪರಿಹಾರವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಬೆಳಗಾವಿ ಆರ್ ಸಿ ಕಚೇರಿ ಮುಂಭಾಗದಲ್ಲಿ ರೈತರು, ಕರವೇ ಕಾರ್ಯಕರ್ತರು ಜೊತೆಗೆ ವಿವಿಧ ಸಂಘಟನೆಯವರು ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಈ ಬಾರಿ ಸಾಕಷ್ಟು ಬೆಳೆ ಹಾನಿಯಾಗಿದೆ. ಆದರೆ ಬೆಳೆ ಪರಿಹಾರವನ್ನ ಕೊಡುವಲ್ಲಿ ಸಾಕಷ್ಟು ಕೃಷಿ ಇಲಾಖೆಯಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ಜೊತೆಗೆ ಎಂಟ್ನೂರು ರೈತರ ಪೈಕಿ ಕೇವಲ ಏಳ್ನೂರು ಜನರಿಗೆ ಏನು ಬೆಳೆ ಪರಿಹಾರವನ್ನು ಕೊಟ್ಟಿರುವಂತದ್ದು. ಹೀಗಾಗಿ ತಾರತಮ್ಯವನ್ನು ಎಸಗಲಾಗ್ತಿದೆ. ಸಮಾನವಾಗಿ ಪರಿಹಾರವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ನಮ್ಮ ಜೊತೆ ಈಗ ಕರವೇ ಕಾ ಏನು ಅಧ್ಯ ಏನು ಕಾರ್ಯದರ್ಶಿ ಅವರು ಇರುವಂತದ್ದು, ಅವರನ್ನು ಕೂಡ ನಾನು ಮಾತಾಡ್ತೇನೆ. ಸರ್, ಪ್ರಮುಖವಾಗಿ ಬೆಳೆ ಪರಿಹಾರದಲ್ಲಿ ತಾರತಮ್ಯ ಆರೋಪ ಕೇಳಿ ಬರ್ತಾ ಇದೆ.
ನಿಜವಾಗ್ಲೂ ಕೂಡ ಆ ಒಂದು ಆಡಳಿತ ಅಲ್ಲಿ ಇರುವಂತ ಆಡಳಿತ ಅಧಿಕಾರಿಗಳು ಬಹಳಷ್ಟು ತಾರತಮ್ಯವನ್ನು ಮಾಡಿರುವಂತದ್ದು. ಒಂದೇ ಜಮೀನು ಅಲ್ಲೇ ಇದೆ, ಬಾಜುಕ್ ಒಂದೇ ಹಾಳಿ ಕೂಡ್ಕೊಂಡು ಒಬ್ರ ಪಕ್ಕಕ್ಕಿದೆ, ಒಬ್ರ ಪಕ್ಕಕ್ಕಿಲ್ಲ, ಒಬ್ರಿಗೆ ಜಮಾ ಮಾಡಿದಾರೆ, ಒಬ್ರಿಗೆ ಜಮಾ ಮಾಡಿಲ್ಲ. ಈ ತರ ತಾರತಮ್ಯ ಮಾಡಿರೋದು ಇವತ್ತು ಪೂರಾ ರೈತರಿಗೆ ಅನ್ಯಾಯ ಆಗಿರುವಂತದ್ದು. ಕೂಡಲೇ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಕೂಡಲೇ ಎಚ್ಚೆತ್ತುಕೊಂಡು ಈ ರೈತರ ಏನು ಪರಿಹಾರಧನ ಇದೆ ಅದನ್ನು ಕೂಡಲೇ ಅವರಿಗೆ ಸರಿಯಾಗಿ ಒದಗಿಸಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ.
ನಮ್ ಜೊತೆಗೆ ರೈತರು ಕೂಡ ಇರುವಂತದ್ದು, ಅವರನ್ನ ಕೂಡ ನಾನು ಮಾತಾಡ್ತೀನಿ. ಅದರ ಎಷ್ಟು ಪರಿಹಾರ ಬಂದಿಲ್ಲ
ಪರಿಹಾರ ಬಂದಿಲ್ಲ. ಪರಿಹಾರ ಒಂದು ನಾಲ್ಕು ಮಂದಿ ಬಂದ್ರೆ ನಾಲ್ಕು ಮಂದಿ ಬಂದಿಲ್ಲ.
ಸರ್, ಏನ್ ಹೇಳ್ತಾರೆ?
ಈಗ ಏನಾಗೈತ್ರಿ, ಒಂದ ಕುಟುಂಬದಾಗ ಒಬ್ಬರಿಗೆ ಬಂದೈತಿ, ಒಬ್ಬರಿಗೆ ಬಂದಿಲ್ಲ. ಅಂದ್ರೆ ಇವ್ರು ಏನ್ ಮಾಡಿದಾರ್ರಿ, ಸಣ್ಣ ಅಗದಿ ಸಣ್ಣ ಉತ್ತಾರಗಳಿಗೆ ಪರಿಹಾರ ಹಾಕಿದಾರು, ದೊಡ್ಡ ದೊಡ್ಡ ಉತ್ತಾರದವ್ರಿಗೆ ಹಾಕೇ ಇಲ್ಲ.
ಅಂದ್ರೆ ಎಲ್ಲರಿಗೂ ಕೂಡ
ಎಲ್ಲರಿಗೂ ಕೊಡ್ಬೇಕು. ಕೊಡೋದಾದ್ರ ಒಂದ್ ಎಕರೆ ಇದ್ದವು ರೈತನ, ನೂರ್ ಎಕರೆ ಇದ್ದವು ರೈತನ ರೀ.
ಎಷ್ಟು ಮಂದಿ ಬಂದೈತಿ, ಎಷ್ಟು ಮಂದಿ ಬಂದಿಲ್ಲ?
ನಮ್ಮ ಊರಲ್ಲಿ ಎಂಟು ನೂರು ಜನ ರೈತ ಖಾತೆಗಳು ಇದ್ರಿ, ಆತರ ಎರಡ್ನೂರು ಜನಕ್ಕೆ ಬಂದೈತಿ, ಇನ್ನು ಆರ್ನೂರು ಜನಕ್ಕೆ ಬಂದೇ ಇಲ್ಲ.
ಇದು ರೈತರ ಹೇಳ್ತಿರುವಂತದ್ದು ಸಮಾನವಾಗಿ ಕೊಡಬೇಕು, ತಾರತಮ್ಯವನ್ನ ಮಾಡಬಾರದು. ಕೇವಲ ಏಳ್ನೂರು ಜನ ರೈತರಿಗೆ ಮಾತ್ರ ಪರಿಹಾರವನ್ನ ಕೊಟ್ಟಿರುವಂತದ್ದು, ಇನ್ನೂ ಆರ್ನೂರು ಜನರಿಗೆ ಬೆಳೆ ಪರಿಹಾರ ಕೊಟ್ಟಿಲ್ಲ, ಅವರಿಗೂ ಕೂಡ ಕೊಡುವಂತ ಕೆಲಸ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಾಂತೆ ಜೊತೆ ಮಲೇರ್ ಪ್ರಸಾದ್, republic kannada, Belagavi.
ಜಿಲ್ಲೆಯ ಭಾಗದ ರೈತರು ಸೋಯಾವನ್ನ ಬೆಳೆದು ಒಂದು ರೀತಿಯಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಾವಿರಾರು ರೈತರು ಈ ಸೋಯಾ ಬೆಳೆಯನ್ನ ಬೆಳೆದು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ಪರಿಹಾರವನ್ನ ಕೇಳಿದ್ರೆ ಒಂದ್ ಕಡೆ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ ಅಂತ ರೈತರು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಕುರಿತ ಒಂದು ವರದಿ ನಿಮ್ಮ ಮುಂದೆ.
ಬೆಳೆ ಪರಿಹಾರದಲ್ಲಿ ತಾರತಮ್ಯವನ್ನ ಮಾಡಲಾಗ್ತಿದೆ, ಎಲ್ರಿಗೂ ಕೂಡ ಸಮಾನವಾಗಿ ಪರಿಹಾರವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಬೆಳಗಾವಿ ಆರ್ ಸಿ ಕಚೇರಿ ಮುಂಭಾಗದಲ್ಲಿ ರೈತರು, ಕರವೇ ಕಾರ್ಯಕರ್ತರು ಜೊತೆಗೆ ವಿವಿಧ ಸಂಘಟನೆಯವರು ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಈ ಬಾರಿ ಸಾಕಷ್ಟು ಬೆಳೆ ಹಾನಿಯಾಗಿದೆ, ಆದರೆ ಆ ಬೆಳೆ ಪರಿಹಾರವನ್ನ ಕೊಡುವಲ್ಲಿ ಸಾಕಷ್ಟು ಕೃಷಿ ಇಲಾಖೆಯಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ಜೊತೆಗೆ ಎಂಟುನೂರು ರೈತರ ಪೈಕಿ ಕೇವಲ ಏಳ್ನೂರು ಜನರಿಗೆ ಏನು ಬೆಳೆ ಪರಿಹಾರವನ್ನು ಕೊಟ್ಟಿರುವಂತದ್ದು. ಹೀಗಾಗಿ ತಾರತಮ್ಯವನ್ನು ಎಸಲಾಗ್ತಿದೆ. ಸಮಾನವಾಗಿ ಪರಿಹಾರವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ನಮ್ ಜೊತೆ ಈಗ ಕರವೇ ಕಾ ಏನು ಅಧ್ಯ ಏನು ಕಾರ್ಯದರ್ಶಿ ಅವರು ಇರುವಂತದ್ದು, ಅವರನ್ನು ಕೂಡ ನಾನು ಮಾತಾಡ್ತೀನಿ ಸರ್. ಪ್ರಮುಖವಾಗಿ ಬೆಳೆ ಪರಿಹಾರದಲ್ಲಿ ತಾರತಮ್ಯ ಆರೋಪ ಕೇಳಿ ಬರ್ತಾ ಇದೆ.
ನಿಜವಾಗ್ಲೂ ಕೂಡ ಆ ಒಂದು ಆಡಳಿತ ಅಲ್ಲಿ ಇರುವಂತಹ ಆಡಳಿತ ಅಧಿಕಾರಿಗಳು ಬಹಳಷ್ಟು ತಾರತಮ್ಯವನ್ನು ಮಾಡಿರುವಂತದ್ದು. ಒಂದೇ ಜಮೀನು ಅಲ್ಲೇ ಇದೆ, ಬಾಜುಕ್ ಒಂದೇ ಹಾಳಿ ಕೂಡ್ಕೊಂಡು ಒಬ್ರ ಪಕ್ಕಕ್ಕಿದೆ, ಒಬ್ರ ಪಕ್ಕಕ್ಕಿಲ್ಲ, ಒಬ್ರಿಗೆ ಜಮಾ ಮಾಡಿದಾರೆ, ಒಬ್ರಿಗೆ ಜಮಾ ಮಾಡಿಲ್ಲ. ಈ ತರ ತಾರತಮ್ಯ ಮಾಡಿರೋದು ಇವತ್ತು ಪೂರಾ ರೈತರಿಗೆ ಅನ್ಯಾಯ ಆಗಿರುವಂತದ್ದು. ಕೂಡಲೇ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಕೂಡಲೇ ಎಚ್ಚೆತ್ತುಕೊಂಡು ಈ ರೈತರ ಏನು ಪರಿಹಾರಧನ ಇದೆ ಅದನ್ನು ಕೂಡಲೇ ಅವರಿಗೆ ಸರಿಯಾಗಿ ಒದಗಿಸಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ.
ನಮ್ ಜೊತೆಗೆ ರೈತರು ಕೂಡ ಇರುವಂತದ್ದು, ಅವರನ್ನ ಕೂಡ ನಾನು ಮಾತಾಡ್ತೀನಿ. ಅದರ ಎಷ್ಟು ಪರಿಹಾರ ಬಂದಿಲ್ಲ
ಪರಿಹಾರ ಬಂದಿಲ್ಲ. ಪರಿಹಾರ ಒಂದು ನಾಲ್ಕು ಮಂದಿ ಬಂದ್ರೆ ನಾಲ್ಕು ಮಂದಿ ಬಂದಿಲ್ಲ.
ಸರ್, ಏನ್ ಹೇಳ್ತಾರೆ?
ಈಗ ಏನಾಗೈತ್ರಿ, ಒಂದ ಕುಟುಂಬದಾಗ ಒಬ್ಬರಿಗೆ ಬಂದೈತಿ, ಒಬ್ಬರಿಗೆ ಬಂದಿಲ್ಲ. ಅಂದ್ರೆ ಇವ್ರು ಏನ್ ಮಾಡಿದಾರ್ರಿ, ಸಣ್ಣ ಅಗದಿ ಸಣ್ಣ ಉತ್ತಾರಗಳಿಗೆ ಪರಿಹಾರ ಹಾಕಿದಾರು, ದೊಡ್ಡ ದೊಡ್ಡ ಉತ್ತಾರದವ್ರಿಗೆ ಹಾಕೇ ಇಲ್ಲ.
ಅಂದ್ರೆ ಎಲ್ಲರಿಗೂ ಕೂಡ
ಎಲ್ಲರಿಗೂ ಕೊಡ್ಬೇಕು. ಕೊಡೋದಾದ್ರ ಒಂದ್ ಎಕರೆ ಇದ್ದವು ರೈತನ, ನೂರ್ ಎಕರೆ ಇದ್ದವು ರೈತನ ರೀ.
ಎಷ್ಟು ಮಂದಿ ಬಂದೈತಿ, ಎಷ್ಟು ಮಂದಿ ಬಂದಿಲ್ಲ?
ನಮ್ಮೂರಲ್ಲಿ ಎಂಟು ನೂರು ಜನ ರೈತ ಖಾತೆಗಳು ಇದ್ರಿ, ಆತರ ಎರಡ್ನೂರು ಜನಕ್ಕೆ ಬಂದೈತಿ, ಇನ್ನು ಆರ್ನೂರು ಜನಕ್ಕೆ ಬಂದೇ ಇಲ್ಲ.
ಇದು ರೈತರ ಹೇಳ್ತಿರುವಂತದ್ದು ಸಮಾನವಾಗಿ ಕೊಡಬೇಕು, ತಾರತಮ್ಯವನ್ನ ಮಾಡಬಾರದು. ಕೇವಲ ಏಳ್ನೂರು ಜನ ರೈತರಿಗೆ ಮಾತ್ರ ಪರಿಹಾರವನ್ನ ಕೊಟ್ಟಿರುವಂತದ್ದು, ಇನ್ನೂ ಆರ್ನೂರು ಜನರಿಗೆ ಬೆಳೆ ಪರಿಹಾರ ಕೊಟ್ಟಿಲ್ಲ, ಅವರಿಗೂ ಕೂಡ ಕೊಡುವಂತ ಕೆಲಸ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮಲೇರ್ ಪ್ರಸಾದ್, republic Kannada, Belagavi.